ಎಲ್ಲರಿಗೂ ನಮಸ್ಕಾರ. ಕರಿಮಣಿ ಧಾರಾವಾಹಿಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಸಾಹಿತ್ಯ ಮನೆಗೆ ಬಂದು, ಮೇಡಮ್ ಮನೆಗೆ ಬಂದು ಫೋಟೋ ನೋಡಿ ಗಾಬರಿ ಆಗುತ್ತಾಳೆ. ಇದೇನು ಫೋಟೋ ಇವರ ಮನೆಯಲ್ಲಿದೆ, ಇವರು ಕರ್ಣ ಅವರಪ್ಪ ಅಂದರೆ ಕರ್ಣನಿಗೂ ರಾಧಾ ಮೇಡಮ್ಮಿಗೂ ಸಂಬಂಧ ಏನು ಇರಬೇಕು ಅಂತ ಹೇಳಿ ಹಳೆಯ ಘಟನೆಗಳನ್ನೆಲ್ಲ ನೆನೆಸಿಕೊಳ್ಳಲು ಶುರು ಮಾಡುತ್ತಾಳೆ. ಕರ್ಣನ ರಾಧಾ ಮೇಡಮ್ಮು ನನ್ನ ಮಗ ನನ್ನ ಜೊತೆ ಇಲ್ಲ ಅಂತ ಹೇಳುತ್ತಾ ಇದ್ದಿದ್ದು, ಹಾಗೆ ಅವರ ತಂದೆ ಬಂದರೆ ಅವರನ್ನು ನೋಡದೇ ಇದ್ದಿದ್ದು, ಒಂದಲ್ಲ ಒಂದು ಸತಿ ನಿಜ ಏನು ಅಂತ ಹೇಳಿ ಗೊತ್ತಾಗುತ್ತದೆ ಅಂತ ಹೇಳಿದ್ದು. ಹಾಗೆ ಸಾಹಿತ್ಯ ಒಮ್ಮೆ ಫೋನಿನಲ್ಲಿ ಹೇಳಿರುತ್ತಾಳೆ, ಅವನಿಗೆ ಅವರ ತಾಯಿನ ಕಂಡರೆ ಆಗಲ್ಲ ಅಂತ ಹೇಳಿದ್ದಕ್ಕೆ ರಾಧಾ ಅವನಿಗೆ ಸತ್ಯ ಗೊತ್ತಾದರೆ ಒಪ್ಪಿಕೊಳ್ಳುತ್ತಾನೆ ಬಿಡು ಅಂತ ಹೇಳಿರುತ್ತಾರೆ. ಹಾಗೆ ಪಾಪಮ್ಮನ ಬಗ್ಗೆನೂ ಕೇಳಿದಾಗ ಸಾಹಿತ್ಯಳಿಗೆ ಅನುಮಾನ ಬರುತ್ತದೆ. ಇದೇನು ನಮ್ಮ ಮೇಡಮ್ಮು ಇವರನ್ನೆಲ್ಲ ಯಾಕೆ ಕೇಳ್ತಾ ಇದ್ದಾರೆ, ಇವರಿಗೂ ಅವರಿಗೂ ಏನು ಪರಿಚಯ ಅಂತ ಹೇಳಿ ಯೋಚನೆ ಮಾಡುತ್ತಾ ಇರುತ್ತಾಳೆ. ಇನ್ನೊಮ್ಮೆ ಅವರು ತಂದಂತಹ ಮೋದಕವನ್ನು ಕರ್ಣನ ಮನೆಗೆ ಹೋದಾಗ ಅವರ ತಂದೆ ಅದನ್ನು ತಿಂದು, ಇದು ಎಷ್ಟು ಚೆನ್ನಾಗಿದೆ, ನನ್ನ ಅನು ಮಾಡಿದ ಹಾಗೆ ಇದೆ ಅಂತ ಹೇಳಿದ್ದಕ್ಕೆ, ಅಪ್ಪ ನೀವು ಅವರ ಹೆಸರನ್ನು ಎತ್ತಬಾರದು ಅಂತ ಹೇಳಿದ್ದಕ್ಕೆ, ನೋಡು ಅವರು ನಿಮ್ಮಮ್ಮ ಅಂತ ಹೇಳುತ್ತಾರೆ. ಇದರಿಂದ ಎಲ್ಲ ಸಾಹಿತ್ಯನಿಗೆ ನಿಜವಾಗಲೂ ಹಾಗಾದರೆ ರಾಧಾ ಕರ್ಣ ಅವರ ಸಂಬಂಧ ಏನು, ಅವರ ಅಮ್ಮನೇ ರಾಧಾ ಮೇಡಮ್ ಹಾಗಾದರೆ ಅಂತ ಹೇಳಿ ಸ್ಪಷ್ಟಪಡಿಸಿಕೊಳ್ಳುತ್ತಾಳೆ. ಇದರಿಂದ ಮುಂದೆ ತಾಯಿ ಮಗನ ಒಂದು ಮಾಡುತ್ತಾಳ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.